ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ ಸ್ನೇಹಿತರು? ನಾವೆಲ್ಲರೂ ಆರಾಮದೇ ನೋಡ್ರಿ ಸ್ನೇಹಿತರೆ. ತಾವು ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೇನೆ ನೋಡ್ರಿ. ಮತ್ತು ಗೌರಿ ಗಣೇಶ ಹಬ್ಬದ ಬ್ಲಾಗ್ ಇನ್ನೂ ನಡೆದಾವ. ಹೀಗಾಗಿ ಎಲ್ಲ ನನ್ನ ಸ್ನೇಹಿತರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಲಾಸ್ಟ್ ಬ್ಲಾಗ್ ನಾನು ಇಲ್ಲಿಗೆ ಎಂಡ ಮಾಡಿದ್ದೆ. ಅಂದ್ರೆ ಆ ಹಬ್ಬದ ದಿವಸ ಗಣೇಶನ ತರೋ ದಿವಸ ಅವರ ಮನೆಗೆ ಹೋಗ್ತಾ ಇದ್ದೆ ನಾನು. ಅವ್ವ ಬೈತಾ ಇದ್ಲು ಬಾ ಅಂಥೇಳಿ. ಸೊ ರೆಡಿಯಾಗಿ ಹೋಗ್ತಾ ಇದ್ದೆ. ಮನೆ ಹತ್ತಿರ ಹೋದ್ಗುಟ್ಲೆ ಅಂದ್ರೆ ತನು ನೋಡಿ ನೋಡಿ ಎಷ್ಟು ಚೆನ್ನಾಗಿ ಓಡಿ ಬರ್ತಾ ಇದ್ಲು, ರೆಡಿಯಾಗಿದ್ಲು ಫುಲ್. ನೋಡಿದ ತಕ್ಷಣ ಓಡೋಡಿ ಬಂದ್ಲ. ಮುದ್ದು ಗೊಂಬೆ ನೋಡ್ರಿ ಎಷ್ಟು ಚೆನ್ನಾಗಿ ರೆಡಿಯಾಗ್ಯಾಳ. ಸೊ ಬರ್ರಿ, ಇವತ್ತಿನ ಲಾಗ್ ಅವ್ರ ಮನೆ ಒಳಗಿನ ಹಬ್ಬ ಆಗಿರ್ಬೋದು, ಹಾಗೆ ಅವ್ರ ಮನೆ ಮುಂದೆ ಏನು ಪೆಂಡಲ್ ಹಾಕ್ಯಾರ ಗಣಪ, ಅಲ್ಲೇನೂ ಕೂಡ ಬರ್ತೈತಿ. ಅದು ಯಾವ ರೀತಿ ತೊಗೊಂಡು ಬಂದರು, ಯಾವ ರೀತಿ ಇದಾನ ಇಲ್ಲಿ ಗಣೇಶ, ಎಲ್ಲನೂ ಕೂಡ ನಿಮ್ಮ ಜೊತೆ ಇವತ್ತಿನ ಲಾಗ್ ಒಳಗೆ ಶೇರ್ ಮಾಡೋಕಿದ್ದೀನಿ. ಸೊ ಲಾಗ್ನ ಒಟ್ಟನು ಸ್ಕಿಪ್ ಮಾಡ್ದಂಗೆ ಎಂಡ್ವರೆಗೆ ನೋಡಿ ಸಪೋರ್ಟ್ ಮಾಡಿರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಕೂಡ ಮಾಡಿರಿ ಸ್ನೇಹಿತರೆ. ಹಾಗೆಯೇ ಯಾರೆಲ್ಲ ಇನ್ನೂ ಕೂಡ ನನ್ನ ಸ್ನೇಹಿತರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡು ಬಿಡ್ರಿ. ಯಾಕಂದರೆ ನಾ ಯಾವುದೇ ವಿಡಿಯೋ ಹಾಕಿದ್ರೂ ಅದ್ರದ್ದು ನೋಟಿಫಿಕೇಷನ್ ನಿಮ್ಗೆ ತಕ್ಷಣ ಬಂದು ತಲುಪ್ತೈತೆ ಸ್ನೇಹಿತರೆ. ನೋಡ್ತಾ ಇದ್ರಿ, ಪೆಂಡಲ್ ಅಂತೂ ಎಲ್ಲ ರೆಡಿ ಆಗೈತಿ. ಇನ್ನೇನು ಗಣೇಶನ್ ತರಕ್ಕೆ ಹೋಗ್ತಾ ಇದ್ದಾರೆ. ಸೊ ಬರ್ರಿ, ಹಬ್ಬದ ದಿನ ಯಾವ ರೀತಿ ಎಲ್ಲ ಹಬ್ಬ ಸೆಲೆಬ್ರೇಷನ್ ಮಾಡಿದ್ವಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ. ಕೃಷ್ಣ, ಹ್ಯಾಪಿ ಗೌರಿ ಗಣೇಶ.
ನಾನೇ ತಂದೆ ಗಣಪತಿನ.
ಹ್ಞೂ.
ಮೀಟಿಂಗ್ ಎತ್ತದು ಹಿಂಗ ನೋಡುದು. Hi friends, happy Gauri Ganesha.
ಎಲ್ಲಿ ಹೋಗ್ತೀಯ?
ಬರೀ ನಮ್ಮ ಗಣೇಶ ನೋಡ್ಬರ್ರಿ.
ಸ್ವಾಮಿ ಸ್ವಾಮಿ.
ಸ್ವಲ್ಪ ಪತ್ರಿ ತಂದಿ ಇಲ್ಲಿ, ಪತ್ರಿ ಮಾಡೆ.
ಬಿಡು, ಹೋಗೋಣ ಹೋಗೋಣ
ಫುಲ್ ಮಣ್ಣಿಂದ.
ಜಲ್ದಿ ಡಿಕಂಪೋಸ್ ಆಕೈತಿ.
ಹೋಗೋಣ ಹೋಗೋಣ ಹೋಗೋಣ.
ಡಿಕಂಪೋಸ್
ಹಬ್ಬ ಕುಡಿತಿ ಬಾಯ್.
ಎಲ್ಲಿ ಹೋಗಮೀಗಮ್ಮ?
ಹೊಟ್ಟೆ ಹಸೈತ್ರಿ, ಭಾಳ ಹೋಗಿ ಬಂದವು.
ಹಾಲು ಕುಡ್ಸೋ ಮತ್ತೆ.
ಕಲರ್ ಎದಕ್ಕೆ ತರ್ಲಿಲ್ಲ?
ಎಲ್ಲ ದಿಕ್ಕಾಕಿ ನೋಡು ಪಪ್ಪ, ನೈವೇದ್ಯ ಕಷ್ಟ.
ಚಂದ ಅಂತಲ್ಲ.
ಕರೆಕ್ಟ್ ಬಂದಿಲ್ಲ.
ಅಲ್ಲಿಂತ್ರ ಡ್ರೆಸ್ ಹಾಕೊಂಬಂದಿ ಅಂದಂಗ ಕಾಣಿಸ್ ನೋಡ್ ನನಗೆ, ಗ್ರೀನ್ ಕಲರ್.
ಯಾಕ?
ಅದೇ ಹಂಗ ಕಾಣ್ತ.
ಹ್ಯಾಪಿ ಗಣೇಶ್ ಚತುರ್ಥಿ.
ಹ್ಯಾಪಿ ಗೌರಿ ಗಣೇಶ.
ನಾ ಡಿಫ್ರೆಂಟ್ ಸ್ವಲ್ಪ.
ಏ, ಗಣಪತಿ ಮಾಲಿ ಕೊಡು.
ಹಾಂ ರೀ, ಐತಿ.
ಅಲ್ಲೈತಿ.
ಸ್ನೇಹಿತರೆ, ನೋಡ್ತಾ ಇದ್ರಲ್ಲ, ಗಣೇಶನ ತೊಗೊಂಡು ಬಂದಾರ. ಅದು ಕೂಡ ಅಂದರೆ ಏನಂದರೆ ಮಣ್ಣಿನ ಗಣೇಶ. ಸೊ ಚೆನ್ನಾಗೈತಿ, ನೋಡ್ತಾ ಇರ್ಬೋದು ನೀವು, ಹೆಂಗೈತಿ ತಿಳಿಸ್ರಿ. ಮತ್ತು ಪೂಜೆ ಇನ್ನು ನಂತರ ಮಾಡಿದ್ವಿ, ಅದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ, ಯಾವ ರೀತಿ ಎಲ್ಲ ಪೂಜೆ ಮಾಡಿದ್ವಿ. ತಮ್ಮ ಅಂತೂ ತಂದ ತಕ್ಷಣ ಪೂಜೆ ಅಂತೂ ಮಾಡ್ದೆ, ಈಗ ಆರತಿ ಎಲ್ಲ ಮಾಡಬೇಕು. ಅದನ್ನೆಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ ಸ್ನೇಹಿತರೆ. ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ಮತ್ತು ಸಣ್ಣ ತಮ್ಮ ಬರೋಕ್ಕಾಗಲಿಲ್ಲ, ಅವನಿಗೆ ಬಾಡಿಗೆ ಹೋಗಿದ್ದ ಅಂತ. ಸೊ ಹೀಗಾಗಿ ಕೆಲವೊಂದಿಷ್ಟು ಜನ ರಜೆ ಮಾಡಿಬಿಟ್ಟಿದ್ರಂತ, ಹೀಗಾಗಿ ಅವನಿಗೆ ರಜೆ ಕೊಡಲಿಲ್ಲ ಅವರು. ಅದಕ್ಕೋಸ್ಕರ ಅವ್ನು ಬರಲಿಲ್ಲ. ನೋಡೋನ್ ತಗೋ, ಗಣೇಶ ಕಳ್ಸೋ ಮುಂದೆ ಬೇಕಾದ್ರೆ ಬರ್ತೀನಿ ಅಂತಂದ. ಮತ್ತು ಎಲ್ಲ ಫ್ರೆಂಡ್ಸ್ ಎಲ್ಲ ಬಂದಿದ್ದರು, ಇಲ್ಲೇ ಏರಿಯಾದವರು ಎಲ್ಲರೂ. ಸೊ ತಮ್ಮಗಳ ಫ್ರೆಂಡ್ಸ್ ಎಲ್ಲ ಅವರು ಬಂದಿದ್ದರು. ಎಲ್ಲರೂ ಸೇರಿ ಪೂಜೆಯನ್ನು ಮಾಡ್ತೀವಿ ನೋಡ್ರಿ ಸ್ನೇಹಿತರೆ. ಈಗ ನಮ್ಮ ತನ್ನೊಂದು ಆಟ ನೋಡ್ತಾನೆ ಇದ್ದೀರಲ್ಲ, ಇದೇ ರೀತಿ ಇರುತ್ತೆ ನೋಡ್ರಿ.
ಹಾಯ್ ಮಾಡ್ಪ. ಹಾಯ್.
ತೆಂಗಿನಕಾಯಿ ತಗೊಂಡು ತೊಳ್ಕೊಂಬ.
ಅಲ್ಲಿ ಜಗ್ಲಿ ಮುಂದೆ ಐತ್ ನೋಡ್ರಿ.
ಹಾ ಅಪ್ಪ.
ಮಂಜಾನ.
ಹಾ.
ತನು ಸುಮ್ಮನಿರು ಒಂದಿಟ್ಟೆ.
ಹೋಗ ಏನೇನು ಫೋಟೋ ಫೋಟೋ
ನೀ ಹಿಡ್ಕೊ, ಆಕಿಗೇನು ಬಗೆಹರಿತೈತಿ.
ಅಕ್ಕ ನಿನ್ ತಲೆ ಹಿಡಿತಾನ.
ಕಾಯಿ ತೊಳೆದು ನೀರು ಅದಾವಿಲ್ಲ ಅದ್ರ ಕಾಯಿ.
ನೀರದಾವ.
ತೊಳೆದಿಲ್ಲ.
ಫಲದಾಯಕ ನೀ,
ನೀನೇ ವಿನಾಯಕ, ಲದಾಯಕ, ನೀನೇ ವಿನಾಯಕ, ನೀದಾಯಕ, ನೀ ಸುಖದಾಯಕ.
ಫಲದಾಯಕ ನೀ, ಫಲದ ನೀ, ಸುಖದಾಯಕ ನೀ, ಫಲದ
ಮುಂದೆ ಬರ್ರಿ. ನಾಯಕ, ನೀ ಸುಖದಾಯಕ, ಭಾಗ್ಯದ ಸೋಯಮಗೆ ವಿನಾಯಕ, ಬಲದಾಯಕ, ನೀನೇ ವಿನಾಯಕ.
ನೀ, ಸುಖದ ಭಾಗ್ಯ ಕರುಣಿಸೋಯ ಫಲದಾಯಕ ಕಾರ್ಯಾರಂಭದಿ ಭಜಿಸು
ಆನಂದದಿ ಸುವೆ ನಿನ್ನನು, ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಹರಹೃದಿಸೋಯಮಗೆ ವಿನಾಯಕ, ಕಾದಾಯಕ, ನೀನೇ ವಿನಾಯಕ.
ಕಾರ್ಯಾರಂಭದಿ ಭಜಿಸು ಕಾರ್ಯ ಸಿದ್ಧಿಸೋಯ ಫಲದಾಯಕ ವಿದ್ಯಾರ ಭಜಿಸು
ಆರಂಭದಿ ಭಜಿಸುವೆ ನಿನ್ನನು, ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯೆಯ ಋಣಿಸುವ ಮಗೆ
ವಿದ್ಯಾರಂಭದಿ ಭಜಿಸು ವಿದ್ಯೆ ಕರುಣಿಸೋಯ
ಫಲದಾಯಕ ನೀನೇ ವಿನಾಯಕ.
ವಿನಾಯಕ ಫಲದಾಯಕ ನೀನೇ ವಿನಾಯಕ. ಪೂಜಿಸಲೆಂದೇ
ಹೂಗಳ ತಂದೆ, ಪೂಜಿಸಲೆಂದೇ ಹೂಗಳ ತಂದೆ, ದರುಶನ ಕೋರಿ ನಾನಿಂದೆ, ತೆರೆಯೋ ಬಾಗಿಲನು ಸ್ವಾಮಿ, ಪೂಜಿಸಲೆಂದೇ ಹೂಗಳ ತಂದೆ. ಮೋಹನ ಮೇಲೆ ಚಿನ್ನದ ಸೀರು ಹುಲ್ಲುತ ಸಾಗಿ ಹೊನ್ನಿನ ತೇರು, ಮೋಡದ ಮೇಲೆ ಚಿನ್ನದ ನೀರು ಚೆಲ್ಲುತ ಸಾಗಿದೆ ಹೊನ್ನಿನ ತೇರು. ಮಾಣಿಕ್ಯದಾರತಿ ಮಾಣಿಕ್ಯದಾರತಿ ಉಷಿ ತಂದಿಹಳು ತಾಮಸವೇ ಕಿನ್ನು ಸ್ವಾಮಿ, ತೆರೆಯೋ ಬಾಗಿಲನು ಸ್ವಾಮಿ, ಪೂಜಿಸಲೆಂದೇ ಹೂಗಳ ತಂದೆ. ದಂದರು ಚೆನ್ನ ಮುನಿದರು ಚೆನ್ನ, ನಿನ್ನಾಸರೆ ಬಾಳಿಗೆ ಚೆನ್ನ. ಒಲಿದರು ಚೆನ್ನ ಮುನಿದರು ಚೆನ್ನ, ನಿನ್ನಾಸರೆ ಬಾಳಿಗೆ ಚೆನ್ನ. ನಿನ್ನ ಪಾದದ ಧೂಳಾದರೂ ಚೆನ್ನ, ನಾ ನಿನ್ನ ಪಾದದ ಧೂಳಾದರೂ ಚೆನ್ನ, ಸ್ವೀಕರಿಸು ನನ್ನ ಸ್ವಾಮಿ, ತೆರೆಯೋ ಬಾಗಿಲನು ಸ್ವಾಮಿ, ಪೂಜಿಸಲೆಂದೇ ಹೂಗಳ ತಂದೆ.
ಧ್ಯಾನ್ ಪೂರ್ಣಂ ಜಗಂಜ್ಯೋತಿ
ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಧ್ಯಾನ್ ಪೂರ್ಣಂ ಜಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಅನುದೀನ ಗುರುವಿನ ಅನುಮಾನ ಭಕ್ತಿಯಲಿ, ಅನುದೀನ ಗುರುವಿನ ಅನುಗಾನ ಭಕ್ತಿಯಲಿ, ಜ್ಞಾನ ಪೂರ್ಣಂ ಜಗನ್ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಸುಲಭವು
ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವು. ಕೊಟ್ಟಾನು ಶಿವ ನಮಗೆ ಮಾಡಿದ ಫಲದಿಂದ, ಕೊಟ್ಟಾನು ಶಿವ ನಮಗೆ ಮಾಡಿದ ಫಲದಿಂದ, ಭೂತಿದ ಮಗನನ್ನು ಶಿವನೆಂದು ಕರೆಯಿರಿ. ಜ್ಞಾನ ಪೂರ್ಣಂ ಜಗನ್ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಕೊಡು, ಕಪ್ಪ ಕೊಡು. ಏ ಬೆಳಗ್ಗೆ
ಬಲಗೈಲಿ ಹಾಕ್ಬೇಕಮ್ಮ.
ಹಾಕ್ ಈ ಕೈಲಿ.
ಹಾ, ಚಿಂಟು ಒಂದು ಹಚ್ಚು. ಡಮ್ ಡಮ್ ಅನ್ನ. ಸೂರ್ಯ ಮನೆಗೆ ಹೋಗ್ಬೇಕು ನೋಡು, ಬಂದ ಹಚ್ಚಿದ್ರೆ ಪಟಾಕಿ.
ಯಾರ ಮನೆಗೆ ಹೋಗ್ಬೇಕ?
ಸೂರ್ಯ, ಸೂರ್ಯ.
ಸುರೇಶನ್ ಮನೆಗೆ.
ಸೂರ್ಯನ ಮನೆಗೆಲ್ಲ, ಸೂರ್ಯ ಮನೆಗೆ ಹೋಗ್ಬೇಕು.
ಸೂರ್ಯನ ಮನೆಗೆ ಹೋಗ್ಬೇಕು.
ಹಾ, ನಾವು ಅವ್ನ ತೋತೀನಿ ಉದ್ದಿನ.
ಚಿನ್ನ, ಸರಿ ಇಲ್ಲ ಚಿನ್ನ, ಸರಿ.
ಹೋಗು ಅತ್ತ ನಡಿ ಬಂಡೆ. ಇಟ್ಕೊಂಡು ಬೆಳಗ್ತಾರೆ.
ಬೆಳಗ್ಯಾರ.
ನೀರು ಕೊಡ್ರಿ.
ಪೂಜಾಕ ಹಿಡಿ ಬೆಳಗ. ಬಿಳ್ಸನ್ ತಗೋ ಎಲ್ಲಾನು.
ಹಾ.
ಕೊಡ್ರಿ, ಉದ್ದಿನ ಕಡೆ ಚುಚ್ಚುದು ಅಲ್ಲಿ ಮ್ಯಾಗ ಇಡ್ಬೇಡ್ರಿ.
ಬೆಳಗ್ಗೆ ಬರ್ರಿ.
ಹೋಗಿ ಮನಗಸ್ ಹೋಗಂಗಿ. ಇಷ್ಟ ಮಸ್ತ್ ಆಗ್ಯದಲ್ಲ ಇಲ್ಲಿ. ವರ್ಷ ಇಷ್ಟ ಮಾಡಿಬಿಡ್ರು.
ಅದ.
ಚಂದ ಆಗೈತೆ ನೋಡು.
ಹಿಂಗ್ ಹೊಡಿತು ಕೈ.
ಸುಳ್ಳ ಸ್ಟೆಪ್ ಸ್ಟೆಪ್ ಸೊಪ್ಪು ಅಲ್ವೇ, ಪಲ್ಲಂಗಿಟ್ಟು ಅದ್ರ ಮ್ಯಾಗೆಲ್ಲ ಮಾಡ್ತಿದ್ರಿ. ಇದ ಚಂದ ಐತಿ. ಎಲ್ಲ ಮಸ್ತ್ ಆಗೈತಿ, ಹಿಂಗೆ ಮಾಡಿಬಿಡ್ರಿ.
ಕೊಡ್ರಿ, ತೊಂಬರ್ರಿ ಅವ್ನ.
ಕೊಡ್ತೀನಿ.
ಪೂಜೆ ಎಲ್ಲ ಆಯಿತು ಸ್ನೇಹಿತರೆ, ನೋಡಿದ್ರೆಲ್ಲ ಯಾವ ರೀತಿ ಎಲ್ಲ ಆಯಿತು ತಿಳಿಸ್ರಿ. ಅದಾದ ನಂತರ ಟಿಫನ್ ನೋಡ್ರಿ, ಮನೆ ಮುಂದಿನ ಗಣೇಶ ತರಕ್ಕೆ ಹೋಗ್ತಾಯಿದ್ರು. ಸೊ ನನ್ನ ಮಗನಿಗೆ ಅರ್ಜೆಂಟು, ಸೊ ಟಿಫನ್ ಮಾಡ್ಲಾರ್ದ ಹೋಗ್ತಾ ಇದ್ದ. ಮಾಡು ಅಂತಂದ್ರೆ ನೀನು ತಿನ್ಸಿದ್ರಷ್ಟೇ ನಾ ತಿಂತೀನಿ ನೋಡಂದ. ಸೊ ನಾನು ನಾಷ್ಟ ಮಾಡ್ಕೋತ ಅವನಿಗೆ ಕೈ ತುತ್ತನ್ನು ಹಾಕ್ತಾಯಿದ್ದೀನಿ ನೋಡ್ರಿ. ಮತ್ತು ಇಲ್ಲೇ ಅವ್ರ ಅಜ್ಜರು ಪಟಾಕ್ಷಿಗೆ ಅವನಿಗೆ ಅಮೌಂಟ್ ಕೊಡಾಕತ್ತಿದ್ರು. ನಾನೇನಂದೆ, ಇಲ್ಲ ನೀನು ಮಾರ್ಕೆಟ್ನಾಗ ಇರ್ತಿ, ನೀನು ತಂದು ಕೊಟ್ಬಿಡಲ್ಲ, ಅಮೌಂಟ್ ಯಾಕೆ ಕೊಡ್ತಿ ಕಾಕ ಅಂತಂದೆ. ಸೊ ಆ ನಂತರ ಅವನು ಕೂಡ ಇಷ್ಟಕ್ಕೆ ಪಟಾಕ್ಷಿ ಸಾಲೋದಿಲ್ಲ, ನಂಗೆ ಭಾಳ ಪಟಾಕ್ಷಿ ಬೇಕು ಅಂತಂದ. ಅದಕ್ಕೆ ನಾನು ಹೇಳ್ತಾ ಇದ್ದೆ ಅವರಿಗೆ, ಸುಮ್ಮನೆ ನೀನು ತೊಗೊಂಡು ಹೋಗಿ ನೀನು ತಂದು ಕೊಟ್ಬಿಡು ಅವನಿಗೆ ಅಂಥೇಳಿ. ಮತ್ತು ಆಯ್ತು ಬಿಡು ನಾನು ತೊಗೊಂಡು ಬರ್ತೀನಿ ಅಂಥೇಳಿ ಕಾಕ ಇಸ್ಕೊಂಡ್ರು ಅಮೌಂಟನ್ನು. ಸೊ ನನ್ನ ಮಗನಿಗೆ ಪಟಾಕ್ಷಿ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ರೀ. ನಾವಂತೂ ಎಷ್ಟು ಹೇಳ್ತೀವಿ ಬ್ಯಾಡೋ ಅವೆಲ್ಲ ಭಾಳ ಡೇಂಜರು ಅಂದ್ರೆ ಕೇಳಂಗೇನ ಇಲ್ಲ. ಹುಡುಗರು ಹಂಗಲ್ರಿ, ಕೇಳಂಗಿಲ್ಲ ಒಟ್ಟನು. ಸೊ ನೋಡಿರಿ, ಇಷ್ಟೊಂದು ಹಶು ಇಟ್ಕೊಂಡು ಹಾಗೇನ ಹೋಗ್ತಾ ಇದ್ದ. ನಾನು ಟಿಫನ್ ಮಾಡಿ ಬಂದೇನಂದ್ರೆ ನಮ್ಮ ಮಮ್ಮಿ ಕೇಳಲೇನೇ ಇಲ್ಲ, ಏನು ಕೊಟ್ಟರು ಒಲ್ಲೆ ಅಂತೀಯಲ್ಲ ಸ್ವಲ್ಪರ ತಿನ್ನು ಅಂಥೇಳಿ. ಅದ್ರಾಗ ಅವಲಕ್ಕಿ ಇತ್ತು, ಮತ್ತು ಅವಲಕ್ಕಿನೂ ಒಲ್ಲೆ ಅನ್ಬಾರ್ದು ಅಂಥೇಳಿ ಇಸ್ಕೊಂಡೆ. ಮತ್ತು ನನ್ನ ಮಗನೂ ತಿಂತೀನಿ ಅಂದಲ್ಲ, ನೀ ತಿನ್ನಿಸು ನಾನು ತಿಂತೀನಿ, ಎಷ್ಟು ದಿವಸ ಆತು ನೀ ನನಗೆ ತಿನ್ನಿಸೇನೇ ಇಲ್ಲ ಅಂಥೇಳಿ. ಇಲ್ಲಿ ತಂಗಿ ಮನ್ಯಾಗಿದ್ದಾಗ ಅಟ್ಲೀಸ್ಟ್ ಒಂದು 2 ವಾರಕ್ಕೊಮ್ಮೆರ ಜಗಳಾಡ್ತಿದ್ರು, ನೀನ ತಿನ್ನಿಸ್ಬೇಕು ನೀನ ತಿನ್ನಿಸ್ಬೇಕು ಅಂತಂದು. ಮಗ ಸಣ್ಣವಂತ ಅವ್ನಿಗೆ ತಿನ್ಸಕ್ಕೆ ಹೋದರೆ ನನ್ನ ಮಗಳು ಬಂದು ಕುಂದ್ರಕ್ಕಿ, ನನಗೂ ತಿನ್ನಿಸಲ್ಲ ಯಾಕೆ ಅವನಷ್ಟೇನ ನಾನು ಮಗಳಲ್ಲನ ಅಂಥೇಳಿ. ಸೊ ಹಿಂಗೆ ಊಟ ಮಾಡಿಸಿದ್ದೆ ಅವರಿಗೆ. ಈಗಂತೂ ಭಾಳ ದಿವಸ ಆಗಿತ್ತು ಉಣ್ಸಿದ್ದೇನೆ ಇಲ್ಲ. ಸೊ ಹಿಂಗಾಗಿ ಹಠ ಮಾಡಿದ ನೋಡ್ರಿ. ಮತ್ತು ಇನ್ನು ಉಪವಾಸ ಹೋಗ್ತಾನೆ ಬಾ ಇನ್ನವನ್ನ, ಯಾಕಂದ್ರೆ ಓಣಿ ಗಣೇಶ ತರಕ್ಕೆ ಹೋದ್ರಂದ್ರೆ ಭಾಳ ಲೇಟ್ ಬರ್ತಾರೆ, ಡಿಜೆ ಗಿಜೆ ಹಾಕಿ ಒಮ್ಮೆ ರಾತ್ರಿಗೆ ಬರ್ತಾರೆ ಅವರು. ಅದಕ್ಕೆ ತಿನ್ನಿಸಿದೆ. ಮತ್ತು ಅವನು ಓಣಿ ಗಣಪನ ತರಕ್ಕೆ ತಮ್ಮನ ಜೊತೆ ಹೋಗ್ತಾ ಇದ್ದ. ಮತ್ತು ಪೂಜೆ ಎಲ್ಲ ಆಯಿತು, ಎಲ್ಲರದು ನಾಷ್ಟ ಆಯಿತು, ಚಹಾ ಆಯಿತು, ಎಲ್ಲರೂ ಆರಾಮಾಗಿ ಕೂತ್ಕೊಂಡು ಹರಟೆ ಹೊಡಿತಾ ಇದ್ವಿ. ಇವತ್ತು ಗಣೇಶ ಬಂದ ದಿವಸ ಅವ್ವ ಅಳ್ಳಿಟ್ಟು ಮತ್ತು ಉಸುಳಿ ಮಾಡ್ತೀವಿ ನಾವು, ಕಡ್ಲಿ ಉಸುಳಿ, ಅಳ್ಳಿಟ್ಟು ನಾವು ಅಳ್ಳಿಟ್ಟು ಅಂತೀವಿ, ಕೆಲವೊಂದು ಕಡೆ ತಂಬಿಟ್ಟು ಅಂತ ಕರೀತಾರೆ. ಸೊ ತಂಬಿಟ್ಟು ಉಸುಳಿನ ಮಾಡ್ತೀವಿ.
ಈ ಕಡೆ ಏನೈತಿ, ನಮ್ಮ ತನು ಫ್ರೆಂಡ್ ಬಂದಿದ್ಲು, ನಾಜಿಯಾ ಅಂತ ಹೇಳಿ. ನೋಡ್ರಿ ಎಷ್ಟು ಕ್ಯೂಟಾಗಿದ್ದಾಳೆ. ಲಂಗ ಬ್ಲೌಸ್ ಅಂತೂ ಇನ್ನೂ ಕ್ಯೂಟ್ ಆಗಿತ್ತು ಆಕಿಗೆ. ಸೊ ನಾವು ಅದ ಜಾಸ್ತಿ ಮಾಡ್ತಾಯಿದ್ವಿ, ಏನು ನಾಜಿಯಾ ನೀನು ನಮ್ಮ ಹುಡುಗಿ ಆಗ್ಬಿಟ್ಟು, ನಮ್ಮ ಹುಡುಗಿ ನಿಮ್ಮ ಹುಡುಗಿ ಆಗ್ಬಿಟ್ಟಾಳ, ಇದೊಂಥರ ಸಲ್ವಾರ್ ಸೂಟ್ ಹಾಕ್ಕೊಂಡು ಕಾಶ್ಮೀರ್ ಕಿ ಕಲಿ ಆಗ್ಬಿಟ್ಟಾಳು, ನೀ ನೋಡಿದ್ರೆ ನಮ್ಮ ಪುಟಾಣಿ ಪುಟ್ಟಿ ಆಗ್ಬಿಟ್ಟು ಅಂಥೇಳಿ ನಾವು ಅದನ್ನ ಕಾಡಿಸ್ತಾ ಇದ್ವಿ. ಇಬ್ಬರು ಫ್ರೆಂಡ್ಸ್ ಅವರು. ಸೊ ಹೀಗಾಗಿ ಆಟ ಆಡ್ತಾ ಇದ್ರು ನೋಡ್ರಿ.
ಹೆಂಗ ಮಾಡ್ತೀರ ಆಕಿ ಕಲಿಸು. ऐसा नहीं तो कर, ऐसा कर, ऐसा कर.
ऐसा ಅಂತ ಅನ್ಬೇಕು ನಾವು. तुझे हिंदी आती क्या?
ऐसा कर, बोलो तुम्हें भी ऐसा करो, फिर कैसे करते
ಅಲ್ಲಿ ಖಾಲಿ ಮ್ಯಾಗ.
ಇಟ್ಕೊ ಮತ್ತೆ. ನೀ ಮಾಡು. ಇಬ್ರು ಹಣ್ಣು ಮಾಡಕ್ಕೆ ಹೆಂಗ್ ಮಾಡ್ತೀರಿ?
ಬೇಶರ್ಮಿ ಲಡ್ಕಿ.
तुम्हारा अब्बा कहाँ है?
ಸೇಮ್ ಅದ್ಲ ಬದ್ಲಿ ಆಗಿರ್ ನೋಡ್ಲಿ ಇವತ್ತು.
गाँव को गए?
ಸುಮ್ ಸಾವಿರದ
कब आते?
सवेरे अभी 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 आते हैं।
अभी नहीं, अभी आते हैं।
हाँ, बटाटा आते, मैं बटाटा आते।
हाँ हाँ,
ಏನಲ್ಲ ಹೇಳಕ್ಕಿ? ಬಟಾಟ ಬಟಾಟ.
बटाटा
बटाटा आते।
ಬಟಾಟ ಕಟ್ ಮಾಡ್ಯಾರ ಅಂತ ಹೇಳದ.
बकरा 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 बटाटा.
ಎಲ್ಲಿ ಬಟಾಟ? ಪಯ್ಯೆ ಆಕಿ ಬಕ್ರ ಕಟ್ ಮಾಡ್ತಾಳ, ನೀ ಪಯ್ಯೆ ಮಾಡ್ ಪಯ್ಯೆ.
ನೋಡಿಲ್ಲ, ಇಲ್ಲಿ ಕಿಲೋ ಬಕ್ರ ಕಟ್ ಮಾಡ್ಯಾರಂತವ್ರ ಮನ್ಯಾಗ ಈಗ.
ಅವ್ರ ಬಟಾಟಿ ಕಟ್ ಮಾಡ್ಯಾರ ಅಂದ್ರೆ ಅದಕ್ಕೆ ಬಟಾಟೆ ಅಂದ್ರಿ.
अभी नहीं, अभी नहीं बुलाते, बजे बुलाते
ಬಕ್ರ.
रात को कौन है सब लोग सोने के बाद कट कर क्या?
मैं। हाँ हाँ। नहीं, अभी नहीं, शाम को।
शाम को.
शाम को मुझे भी बुलाती कि नहीं?
हाँ हाँ।
हाँ।
तू बोल के हिंदी.
इनको
तुम्हारा फ्रेंड को
तू बोल. ओके दे।
उसे नहीं आती, उसे नहीं आती, हिंदी नहीं आती.
तू बोल गे.
आती जी.
चुप बैठ गए.
चुप
क्या गे तू,
हमें फ्रेंड्स है.
बेशरम लड़की.
क्या नाटक करती गे? चुप बैठ बे.
चुप बैठे हुए।
है.
क्या बे तू?
<laughs>
क्या जी.
और थू ನಗು ಏನ ಅಂತಾರಲ್ಲ ಮುಂದೆ.
ए चुप बैठ गए, खाना खा के सो जा.
ಶಾಸ್ತ್ರ ಎಲ್ಲ ಚಾಚಿ.
चाची.
खाना खा के सो जा. ನೀ ಸೋ जा ನಡಿಯಲ್ಲಿ ಮುಕ್ಕು ನಡಿ.
नाटक करू नको, नाटक नाटक करू नको,
ಒಯ್ಬೇಕದು ಭಾಳ ಆಗೈತಿ ಇದ್ರದ್ದು.
करू नको.
कौन करते, कौन करते नाटक?
नाटक करे तो
नाटक कौन करते?
हाँ, कौन करते जी नाटक? ये नहीं करते.
तनु तनु
कौन करती? तनु करती नाटक.
करती इन्हें करती.
तनु ए तनु ए
बहुत करती नाटक.
ತನು ನಾಟಕ ಯಾರು ಮಾಡ್ತಾರ?
ए तड़ी.
ए ಆಕಿ ಕೇಳ नाटक करी।
ಏ, ಇಂಗ್ಲಿಷ್
हमारा अब्बा को बोलतो।
ಇಂಗ್ಲಿಷ್ ನಾಗ ಮಾತಾಡ.
तुम्हारे अब्बा कहाँ है? ए बोको बोको, तुम्हारा अब्बा कहाँ है? बोकने को अब्बा कहाँ है तुम्हारा? अब्बा को बोको बोको. ಹಬ್ಬ ಅಂದ್ರೆ ಏನೇ ತನು?
ಅಲ್ಲ,
ಏ ತನು, ಹಬ್ಬ ಅಂದ್ರೆ ಏನೇ?
ಮನ್ಯಾಗ
ಹಬ್ಬ ಅಂದ್ರೆ ಪಪ್ಪ.
ತಡಿ, ಬೈಕ್ ಬರ್ಬೇಕ.
ನೋಡಾಕಿ ಹಿಂದಿ ಒಳಗೆ ಕೇಳ್ತಾಕ Kannada ಹೇಳಕತ್ತಾಳ.
ಹಬ್ಬ ಅಂದ್ರೆ ಪಪ್ಪ.
ಹಬ್ಬಕ್ಕೂ ಬೋಲ್ತು ಅನ್ನಕ್ಕೆ ಕೇಳಕ್
ಬೋಕೋ.
ಅವೆಲ್ಲ ಒಳಗಿಡ ಒಳಗಿಟ್ಟು.
ಅವ್ರದ್ದು ಅವ್ರು ಇಡ್ತಾ ಒಳ್ಳೆ.
क्या?
ಆಕಿ.
ಅಲ್ಲಿ ನೋಡಕ್ಕ, ಆಟ ಆಡಕ್ ಕರೆಕ್ ಬಂದಿಲ್ಲ ಆಕಿ.
ಆಟ ಆಡವ್ರಿ ನಾ ಬರೀರಿ ಅಂತ.
ಏ, ಇವತ್ ಅಭ್ಯಾಸ ಮಾಡೋಂಗಿಲ್ಲ, ಇವತ್ ಹಬ್ಬ ಐತಿ.
ಏ, ಇವತ್ತು ಸೂಟಿ ಯಾವಾಗನು ಅಭ್ಯಾಸದ ಹೋಗ.
ನಾಜು, ನಿನ್ನ ಫ್ರೆಂಡ್ಸ್ ಎಲ್ಲ ಕರ್ಕೊಂಡು ಆಟ ಆಡಿಕಿ ಬರೋದಿಲ್ಲ ಈಕಿ, ಕರಿಬೇಡ ಈಕಿನ.
ಹಾ.
ಈಕಿನ ಬಿಟ್ಟು ಆಟ ಆಡ್ರಿ ನೀವು.
अच्छी अच्छी ड्रेस पहने.
उसे बुला लेना को जा। हाँ, तू असा केला।
ಚಟಕಿ ಚಡ ಬರೀ ಬಿಡು ಅಲ್ಲಿಂದ.
वो शाने नहीं, पागल है पागल।
ಅಯ್ಯೋ, ತನು ಹುಚ್ಚಿದಿ ಅಂತ ಪಪ್ಪ ಹೇಳತ್ತಾರ ಆಕಿಗೆ.
ಅಯ್ಯೋ ಬಾ, ತಾನೇ ಅದಿ, ತಾನೇನು ಅದೀನಿ.
ಹುಚ್ಚದಿ.
ಏನೇ 9:30ಗೆ ಹೇಳ್ತಿ, ಮಂದಿ ಜಳಕ ಮಾಡಿಸ್ಬೇಕು. ಹಾ, ತಾಸಕ್ಕೆ ರೆಡಿ ಹಾಕಿ.
ಊಟ ಮಾಡಂಗಿಲ್ಲ. ಊಟ ಮಾಡಂಗಿಲ್ಲ.
ಏ ತನು ಹೇಳಿ.
ಒಲೆ.
ತನು.
ಯಾರು?
ಬೇಡ ಬೇಡ.
ಬೇಡ ಇಂಥ ಫ್ರೆಂಡ್ ಬೇಡ ನಮ್ಗೆ.
ನಾವು ಬೆಸ್ಟ್ ಫ್ರೆಂಡ್ಸ್ ಅದೇ ನಾವು. ನೀ ನಡಿ. ನಡಿ.
ಇಂಥ ಫ್ರೆಂಡ್ ಬೇಡ.
ನೋಡಲ್ಲಿ, ಏ ತನು, ಅತ್ತಿ.
ನಾವು ಫ್ರೆಂಡ್ಸ್ ಅದೇವಿ.
ಏ ನೋಡಲ್ಲಿ ಅತ್ತಿ ಪಪ್ಪ.
ಹಾಂ, ಅಲ್ಲೇ ಪುಸ್ಕ್ ಪುಸ್ಕ್ ಅಲ್ಲೇ.
ನೋಡು ಮಾಡ್ತಾವ.
ಓಯ್.
ಹಾಂ, ಅಲ್ಲೇ.
ಬಾಯ್.
ಏ ಸೋನಿ, ತಡಿ ತಡಿ ಬಿಡಿ, ತಡಿ ಬಿಡಿ. ಸೋನಿ, ಅವ್ರಿಗೆ ಮೋಯ ಮೋಯ ಮಾಡು, ನಾನು ತಗೊಂತೇನೆ.
ಹಿಂಗಾಗಿ ದೃಷ್ಟಿ ಆಗೋದು.
ನಾವು
ಮೂಗ್ ಕಟ್ಟ ಮಾಡ್ತಾನ. ಹಾ, ಈಗ ಈಗ
ಯಾರ್ದಾರ ಸಾಮಾನ್ ತಗೊಂಡ್ರ ಮೂಗ್ ಕಟ್ಟ ಮಾಡ್ತಾರ, ಯಾರ್ದು ತಗೋಬಾರ್ದು.
ಹಾ,
ಯಾರ್ಯಾರ್ದಾರ ಸರ ಹಾಕೊಂಡ್ರು ಮೂಗ ಕಟ್ಟ ಮಾಡ್ತಾನ. ನೀನ ಹಾಕೊಂಡಿ ನನ್ನ ಸರ.
ಕೈ ಕೈ ನೀನು. ಹಾ.
ನಂದು ಮೂಗು ಕಟ್ಟ ಮಾಡುದಿಲ್ಲ.
ಕೈ ಹೆಂಗ್ ಮಾಡ್ತಾವ?
ನಿಂದ ಕಟ್ಟ ಮಾಡ್ತಾನ.
ಹ್ಞೂ, ಆ್ಯಕ್ಟಿಂಗ್ ರಾಣಿ ಐಕ್ ಮೊದ್ಲ.
ಕಟ್ಟ.
ನನ್ ಚುಚ್ಚಿಲ್ಲ, ನಿನಗ ಚುಚ್ತಾನ. ನಾನ್ ನಮ್ಮ ಮನ್ಯಾಗ ಇನ್ನು ಪೆನ್ಸಿಲ್ ರಬ್ಬರು ಎಲ್ಲ ತಗೊಂಡ್ಬಂದೀನಿ ಮನೆಗೆ, ನಿಂದ ಚುಚ್ತಾನ.
ಇದು ಮಾಡ್ತಾನ ಚಿಡ್ಡು.
ಏ ಅದು
ನಿಂಗ್ ಮಾಡಾಕ್ ಬರುದಿಲ್ಲ ಮೋಯ, ಯಾಗ ಮಾಡಾಕ್ ಬರುದಿಲ್ಲ ನಿನಗ್ ಮೋಯ.
ಚಿಡ್ಡು ಚಂದ ಮಾಡ್ತಾನ ಯಾವ.
ತಡಿ, ಯಾಕೆನೆ ತೋರ್ಸತ್ತ.
ಅವು
ಹೆಂಗ ತನು ಒಳ್ಳೆಲ್ಲ ಏನ್ ಮಾಡತ್ತಾರ?
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ತನು ಯಾವ ರೀತಿ ಮಾತಾಡ್ತಾ ಅಂಥೇಳಿ. ಅಬ್ಬಾ ದೇವ್ರೇ, ಏನು ಹೇಳ್ಕೊಟ್ಟೆವು ಅನ್ನೋ ರೀತಿ ಮಾತಾಡ್ತಾಳೆ ನೋಡ್ರಿ. ಸೊ ಸಾಯಂಕಾಲ ಇದು ಎಲ್ಲರೂ ಕೂಡಿ ಕೂತೇವಿ. ಅಂದ್ರೆ ಮುಂಜಾನೆ ಅಷ್ಟೇ ಮಾಡಿ ವಾಪಸ್ ಮನೆಗೆ ಹೋಗಿದ್ವಿ. ಯಾಕಂದ್ರೆ ಸಾಯಂಕಾಲ ಏನೈತಲ್ರಿ, ಓಣಿ ಗಣೇಶ ಇನ್ನೂ ಬಂದಿರಲಿಲ್ಲ. ಯಾವಾಗ್ಲೂ 9:30 10 ಗಂಟೆನೇ ಆಗ್ತೈತಿ ರಾತ್ರಿ. ಒಂದು ಬೆಳಗ್ಗೆ ಒಂದು 11, 11:30ಗೆ ಹೋಗಿರ್ತಾರೆ ತರಲಿಕ್ಕೆ.
ನಾ ಅದಕ್ಕೆ ಇರ್ಸಿದಾಗೇನೆ.
ಬಟ್ ಏನಂದ್ರೆ ಡಿಜೆ ರೀ, ಡಿಜೆ ಹಾಕಿಸಿ ಎಲ್ಲ ಹುಡುಗರು ಸೇರಿ ಈ ಸರಿ ಅಂತೂ ಧಾರವಾಡಕ್ಕನ ಒಂದು ಹೆಚ್ಚಿನ ಹೈ ಪಿಚ್ ಮ್ಯೂಸಿಕ್ ಡಿಜೆ ಅಂತ ನೋಡ್ರಿ ನಮ್ಮ ಏರಿಯಾದನ ಅಷ್ಟೊಂದು ಇದ್ರದ್ದು ತರಿಸಿದ್ರಂತ.
ಎಲ್ಲಿ ನಿದ್ದೆ ಹೊಟ್ಟೆ ಹಸ್ತಿತ್ತು. ಅರ್ಪಿ ಹೋಗ್ಬರೋಣ.
ಅಷ್ಟು ಲೈಟಿಂಗ್ ಆಗಿರ್ಬೋದು, ಸೌಂಡ್ ಆಗಿರ್ಬೋದು, ಸಿಕ್ಕಾಪಟ್ಟೆ ಇತ್ತು. ಮತ್ತು ಎಲ್ಲರೂ ಗಣೇಶನ ತಗೊಂಡು ಅದನ್ನೆಲ್ಲ ಮೆರವಣಿಗೆ ಮಾಡಿ ಎಲ್ಲ ಹುಡುಗರು ಕುಣಿಬೇಕಲ್ರಿ, ಇದೇ ಒಂದು ಹಬ್ಬಕ್ಕಾಗಿ ಕಾಯ್ತಿರ್ತಾರೆ. ಅದಕ್ಕೋಸ್ಕರ ಎಲ್ಲರೂ ಪರ್ಸ್ನಲಿ ರೊಕ್ಕ ಹಾಕಿ ಡಿಜೆನ ತರಿಸಿರ್ತಾರೆ. ಸೊ ಹೀಗಾಗಿ ಕುಣ್ಕೋ ಅಂತ ಅಂದ್ರೆ ರಾತ್ರಿ ಒಂದು 10 ಗಂಟೆಗೆ ಬಂದು ಹತ್ತಿ ಬಿಡ್ತೈತೆ ರೀ. ಮತ್ತು ಸ್ಯಾಟರ್ಡೆ ಸಂಡೇ ಹಬ್ಬ ಆದ್ರಿಂದ ನರ್ಗುಂದಿಂದ ಮಾಮನೂ ಎರಡು ಮಕ್ಕಳನ್ನ ಕರ್ಕೊಂಡು ಬಂದಿದ್ದರು. ಯಾಕಂದ್ರೆ ನಮ್ಮ ಎಲ್ಲ ಮನೆಯೊಳಗೂ ಗಣೇಶನ ತರ್ತೀವಿ ನಾವು. ಸೊ ಎಲ್ಲ 2 ದಿವಸ ಹೆಂಗೂ ರಜೆ ಆಗ್ತೈತಲ್ಲ ಸ್ಯಾಟರ್ಡೆ ಸಂಡೇ, ಅವರು ಎಲ್ಲ ಕಡೆ ಅಡ್ಡಾಡಲಿ, ಗಣೇಶನ ನೋಡಲಿ. ಯಾಕಂದ್ರೆ ಅವ್ರ ಮನೆಯೊಳಗೆ ಇಲ್ಲರಿ ಗಣೇಶ, ಅದಕ್ಕೋಸ್ಕರ ಮಾಮ ಕರ್ಕೊಂಬಂದಿದ್ರು. ಅನನ್ಯ ಮಲಗಿದ್ಲಂತ ಚಿಕ್ಕಮ್ಮವ್ರ ಮನ್ಯಾಗ ಬಿಟ್ಟು ಅಭಿಷೇಕನಷ್ಟೇ ಕರ್ಕೊಂಬಂದಿದ್ರು ಮಾಮ. ಮತ್ತು ನನ್ನ ಮನೆಗೂ ಬಂದಿದ್ದರು. ನಾನು ಏನು ಮಾಡ್ತಾಯಿದ್ದೆ ಅಂದ್ರೆ ಅಂಟಿ ನುಂಡಿನ ಮಾಡ್ತಾಯಿದ್ದೆ. ಏನು ವಿಡಿಯೋನ ತೊಗೊಳಕ್ಕಾಗಲಿಲ್ಲ ನನಗೆ. ಅಷ್ಟು ಸ್ವಲ್ಪ ಎಲ್ಲ ಸ್ನ್ಯಾಕ್ಸ್ ಅದು ಹಾಕಿಕೊಟ್ಟೆ, ತಿಂದು ಬಂದುಬಿಟ್ರು. ಮಾತಾಡ್ಕೋತ ಕೂತ ಇಬ್ಬರು ಮಾವ ಕೂಡ ಬಂದಿದ್ದರು. ಇದಾದಮೇಲೆ ಅಭಿಷೇಕ್ಗೂ ಮ್ಯೂಸಿಕ್ಕು ಈ ಥರ ಗಣೇಶ ಕುಣಿಯೋದು ಭಾಳ ಅಂದ್ರೆ ಭಾಳ ಇಷ್ಟ ರೀ ಅವನಿಗೂ ಕೂಡ. ಇನ್ನೇನು ಬರ್ತಾಯಿತ್ತು ಗಣೇಶ, ಇನ್ನೂ ಬಂದಿಲ್ಲ ರೀ, ಇನ್ನೂ ಬರ್ತಾಯಿತ್ತು, ನಮ್ಮ ಏರಿಯಾಕ್ಕೆ ಎಂಟ್ರ್ ಆಗಿತ್ತು. ಸೊ ಎಲ್ಲರೂ ಆ ಮ್ಯೂಸಿಕ್ ಇಲ್ಲಿಗೂ ಕೇಳ್ಸಕತ್ತಿತ್ತು. ಅದು ಮ್ಯೂಸಿಕ್ಕಿಗೆ ಮಕ್ಕಳೆಲ್ಲ ನೋಡ್ರಿ ಯಾವ ಪರಿ ಕುಣಿತಾ ಇದ್ದಾರೆ ಅಂಥೇಳಿ. ನನಗಂತೂ ಭಾಳ ಇಷ್ಟ ಈ ಥರ ಎಲ್ಲ ನೋಡೋಕೆ. ಬಟ್ ಈ ಸರಿ ನಾನು ಬಂದಿರಲಿಲ್ಲ, ಹೇಳಿದೆ ನಿಮ್ಗೆ ಅಂಟಿ ನುಂಡೆ ಮಾಡ್ತಾಯಿದ್ದೆ ನಾನು ಅಂಥೇಳಿ. ಅದಕ್ಕೋಸ್ಕರ ಕಾವೇರಿನ ಹೋಗಿದ್ಲು. ಸೊ ವಿಡಿಯೋನ ತೊಗೊಂಡು ಬಂದಿದ್ಲು, ನಿಮ್ಮ ಜೊತೆ ಶೇರ್ ಮಾಡಕತ್ತೀನಿ ನೋಡ್ರಿ. ಅವ್ರ ಬಾಗಲ್ದಾಗ ಕೂಡ್ತಾನ ದೊಡ್ಡ ಓಣಿ ಗಣೇಶ ಇಲ್ಲಿದು. ಮತ್ತು ಈ ವರ್ಷ ಅಂತೂ ನನ್ನ ಮನೆ ಬಾಗಲ್ದಾಗೂ ಗಣೇಶ ಕೂತಿದ್ದ, ಅದನ್ನು ಕೂಡ ತೋರಿಸಿದೆ ನಿಮಗೆ. ಒಂದು ಭಾಗ್ಯ ಅಂತಲೇ ಹೇಳ್ಬೋದು ನಮಗೂ ಕೂಡ, ಗಣೇಶ್ ಮಹಾರಾಜರ ನಮ್ಮ ಮನೆ ಎದುರಿಗೆ ವಿರಾಜಮಾನ ಆಗ್ತಾರಂತೇಳಿ. ಇದು ನೋಡ್ರಿ ಎಂಟ್ರಾಯಿತು. ನನ್ನ ಮಗ ಅಂಕಾರ ಒಂದು ಮುಂಜಾನೆ ಹೋದವನು ಅವನು ಕೂಡ. ಮತ್ತು ನಾನು ತಮ್ಮನಿಗೆ ಹೇಳಿ ಸ್ವಲ್ಪ ಮಧ್ಯಾಹ್ನ ಕರೆಸ್ಕೊಂಡಿದ್ದೆ ರೀ ಅವನಿಗೆ. ಊಟ ಇಲ್ಲ ಏನಿಲ್ಲ ರೀ, ಸುಮ್ಮನೆ ಕುಣೀತಾನ ಅಲ್ಲೇನ ಹೋಗಿ. ಮತ್ತು ನಮಗೂ ಸ್ವಲ್ಪ ಭಯನೂ ಅನ್ನಿಸ್ತೈತಿ, ಇಡೀ ದಿವಸ ಹೊರಗಡೆ ಕಳ್ಸೋದಂದ್ರೆ ಗದ್ದಲ ಭಾಳ ಇರ್ತೈತಿ ಹಂಗಂಥೇಳಿ, ಇಲ್ಲಪ್ಪ ನೀ ಹೋಗಿ ಕರ್ಕೊಂಡು ಬಂದುಬಿಡ, ಮತ್ತು ಬೇಕಾದ್ರೆ ಸಾಯಂಕಾಲ ಈ ಥರ ನಮ್ಮ ಓಣಿ ಹತ್ರ ಬಂದಾಗ ಬೇಕಾದ್ರೆ ಕರ್ಕೊಂಡು ಹೋಗಿ ಅಂತಂಥೇಳಿ ತಮ್ಮನ ಕೊಟ್ಟು ಕಳಿಸಿ ಮತ್ತು ಮಗನ ಕರೆಸ್ಕೊಂಡಿದ್ವಿ. ಮಧ್ಯಾಹ್ನ ಬಂದುಬಿಟ್ಟಿದ್ದ. ಬಂದು ಊಟ ಮಾಡಿ ಸ್ವಲ್ಪ ಮಲ್ಕೊಂಡು ಎದ್ದು ನಂತರ ಮತ್ತು ನೋಡ್ರಿ ಒಂದು ಇನ್ನೇನು ಮ್ಯೂಸಿಕ್ ಕೇಳ್ಸಕತ್ತಿತ್ತು, ಏರಿಯಾಕ್ಕೆ ಎಂಟ್ರ್ ಆಗುತ್ತಲೇ ಮತ್ತು ಅವ್ರ ಮಾಮನ ಕರ್ಕೊಂಡು ಅಲ್ಲಿಗೆ ಹೋಗಿದ್ದ. ಈಗ ಮನೆ ಹತ್ತತ್ರ ರೀ ಇದು. ನೋಡ್ತಾ ಇದ್ರಲ್ಲ ಎಷ್ಟೊಂದು ಲೈಟಿಂಗ್ಸು, ಸೌಂಡ್ ಅಂತೂ ಸಿಕ್ಕಾಪಟ್ಟೆ ಇತ್ತು ರೀ. ನೋಡಿದ್ರೆ ನೋಡ್ರಿ ಎಲ್ಲರೂ ಕಿವಿ ಮುಚ್ಕೊಂಡಿದ್ದಾರೆ. ಅಷ್ಟೊಂದು ನನ್ನ ಮನೆಗೂ ಕೇಳಿಸ್ತಾ ಇತ್ತು ಬಿಡ್ರಿ, ಅಷ್ಟೊಂದು ಹೈ ಹೈ ಪಿಚ್ ಸೌಂಡ್ ಅಂತಲೇ ಹೇಳ್ಬೋದು. ಸಖತ್ತಾಗಿ ಎಂಜಾಯ್ ಮಾಡಿದ್ರು ಎಲ್ಲ ಹುಡುಗರು, ಮಸ್ತ್ ಅಂದ್ರೆ ಮಸ್ತ್ ಎಂಜಾಯ್ ಮಾಡಿದ್ರು ರೀ. ನೋಡ್ತಾ ಇರ್ಬೋದು ನೀವು ಎಷ್ಟೊಂದು ಹುಡುಗರು ಅದಾರ, ಎಷ್ಟು ಕುಣಿತಾ ಇದ್ದಾರೆ ಅಂಥೇಳಿ. ಇದನ್ನೆಲ್ಲ ನೋಡೋದ ಒಂದು ಸಂಭ್ರಮ. ನನಗಂತೂ ತುಂಬಾ ಇಷ್ಟ ಮ್ಯೂಸಿಕ್ ಅಂದ್ರೆ ಮೊದಲ ಇಷ್ಟ. ಅದ್ರಾಗ ಈ ಥರ ಎಲ್ಲ ಕುಣಿತಿದ್ರಂದ್ರೆ ನೋಡೋಕೆ ಅದು ಒಂದು ಹಬ್ಬ ಅಂತಲೇ ಹೇಳ್ಬೋದು ನೋಡಿರಿ. ಈ ರೀತಿಯಾಗಿ ತುಂಬ ಅಂದ್ರೆ ತುಂಬ ಸಂಭ್ರಮದಿಂದ ತೊಗೊಂಡು ಬಂದರು ಓಣಿ ಗಣೇಶನ. ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಮತ್ತು ಎಲ್ಲ ಹೆಣ್ಮಕ್ಳು ಕೂಡ ಮಕ್ಕಳು ನೋಡೋಕನ ಅದೊಂದು ಖುಷಿ ಅಂತ ಹೇಳ್ಬೋದು. ಎಷ್ಟು ಚಂದ ಕುಣಿತಾವು, ಎಷ್ಟು ಚಂದ ಎಲ್ಲ ಮಾಡ್ತಾರೆ ಅಂಥೇಳಿ. ಸಣ್ಣ ಸಣ್ಣವರೇ ಜವಾಬ್ದಾರಿ ತೊಗೊಂಡು ಈ ಒಂದು ನಮ್ಮ ಏರಿಯಾ ಗಣೇಶನ ಕೂರಿಸಿ ಆ 7 ದಿನ, ಅದು ಒಂದು 2-3 ಕಡೆ 5 ದಿವಸ ಐತ್ರಿ. ನಮ್ಮ ಏರಿಯಾದಾಗ ಒಂದು 3-4 ಗಣೇಶ ಆಗ್ತವೆ. ಈ ನಮ್ಮ ಓಣಿಗೆ ಏನೈತಲ್ರಿ 7 ದಿವ್ಸ ಇರ್ತೈತೆ ರೀ. 7 ದಿವ್ಸನೂ ಭಾಳ ಅಂದ್ರೆ ಭಾಳ ಎಲ್ಲರೂ ಸೇರಿ, ಅಷ್ಟು ದೊಡ್ಡ ಹಿರಿಯರೇನಲ್ಲ, ಬಟ್ ಸಣ್ಣವರಿದ್ರೂ ಎಲ್ಲ ಚೆನ್ನಾಗಿ ಶಾಂತ ರೀತಿಯಿಂದ ಎಲ್ಲರೂ ಹೊಂದ್ಕೊಂಡು ಎಲ್ಲರೂ ಕೂಡಿಕೊಂಡು ಭಾಳ ಚಂದ ಮಾಡ್ತಾರೆ ಈ ಒಂದು ಗಣೇಶ ಚತುರ್ಥಿನ. ಅದೊಂದು ಖುಷಿ ಅಂತಲೇ ಹೇಳ್ಬೋದು. ನೋಡಿರಿ ಮಕ್ಕಳೆಲ್ಲ ಹೆಂಗೆ ಕುಣಿತಾ ಇದ್ದಾರೆ, ನನಗೆ ನೋಡೇನ ಎಷ್ಟು ಖುಷಿ ಆಗಕತ್ತೈತಿ. ಬಟ್ ನಾನು ಹೋಗಿರಲಿಲ್ಲ ಅನ್ನೋದೊಂದು ಬೇಜಾರು. ಸ್ವಲ್ಪ ಅರ್ಜೆಂಟ್ ಇತ್ತು ಆರ್ಡ್ರಸ್ಸು, ಸೊ ಹೀಗಾಗಿ ನಾನು ಕೆಲಸನ ಮಾಡ್ತಾಯಿದ್ದೆ. ಮತ್ತು ನನಗೆ ಸ್ವಲ್ಪ ಏನಂದ್ರೆ ಮೊಬೈಲ್ ಪ್ರಾಬ್ಲಮ್ ಆಗಕತ್ತೈತಿ ಸ್ನೇಹಿತರೆ, ಎಡಿಟಿಂಗ್ ಮಾಡಲಿಕ್ಕೆ. ಒಂದೊಂದು ಸಲ ವಾಯ್ಸ್ ಕೊಟ್ಟಿರ್ತೀನಿ, ಅದು ವಾಯ್ಸ್ ಅದ್ರೊಳಗೆ ರೆಕಾರ್ಡ್ ಆಗಿರಂಗಿಲ್ಲ, ಮ್ಯೂಟ್ ಆಗಿಬಿಟ್ಟಿರ್ತೈತಿ. ಇಲ್ಲಾಂದ್ರೆ ನಾನು ಏನಾದರೂ ವಾಯ್ಸ್ ಕೊಡ್ಬೇಕಂದ್ರೆ ವೇಟಿಂಗ್ ಅಂತ ತೋರಿಸ್ತೈತಿ, ಅಂದ್ರೆ ರೆಕಾರ್ಡಿಂಗ್ ಆನ್ ಆಗಂಗಿಲ್ಲ. ಈ ರೀತಿ ಸ್ವಲ್ಪ ಮೊಬೈಲ ಮತ್ತು ಎಕ್ದಮ್ಸೆ ಒಂಥರ ಹ್ಯಾಕ್ ಆದಂಗೆ ಆಗ್ಬಿಡ್ತೈತಿ ಮೊಬೈಲ, ಏನೋ ಗೊತ್ತಿಲ್ಲ. ಒಂದೊಂದು ಸಲ ಮಾತಾಡಿದ್ದು ಕೇಳ್ಸಂಗಿಲ್ಲ. ಸೊ ಈ ಥರದ್ದು ಒಂದು ಪ್ರಾಬ್ಲಮ್ ಮೊಬೈಲದ್ದು ನಡೆದ್ಬಿಟ್ಟೈತಿ. ಎಲ್ಲ ಸರಿ ಹೋತಪ್ಪ ಇನ್ನೇನು ಅನ್ನೋರಾಗಂದ್ರೆ ಈ ಮೊಬೈಲದ್ದೊಂದು ಸಮಸ್ಯೆ ಸ್ಟಾರ್ಟ್ ಆಗ್ಯದ ನನಗೆ. ಹೀಗಾಗಿ ವಿಡಿಯೋ ನಿಮ್ಗೆ 4-4 ದಿವ್ಸಕ್ಕೆ ಒಂದು ಬಿಡೋದಾಗೈತೆ. ನಾನು ಯಾವಾಗ ನನ್ನ ಮೊಬೈಲ್ ಸ್ವಲ್ಪ ಸಪೋರ್ಟ್ ಮಾಡ್ತೈತಿ ಅವಾಗ, ಮತ್ತು ನಾವು ಒಂಚೂರು ಯಾವಾಗ ಫ್ರೀ ಇರ್ತೀನಿ ಅವಾಗ ಈ ಥರ ಮಾಡಿ ನಿಮ್ಗೆ ವಿಡಿಯೋನ ನಾನು ಶೇರ್ ಮಾಡ್ತಾಯಿದ್ದೀನಿ. ಆದಷ್ಟು ರೆಗ್ಯುಲರ್ ಹಾಕೋಕ್ಕೂ ಟ್ರೈ ಮಾಡ್ತೀನಿ ಸ್ನೇಹಿತರೆ. ಮತ್ತು ನಿಮಗೆ ಗೊತ್ತಿರೋ ಹಾಗೆ ನಾನು ಒಂದು ಸಣ್ಣ ಬಿಸ್ನೆಸ್ ಕೂಡ ಮಾಡ್ತೀನಿ. ನನ್ನ ಕಡೆಯಿಂದ ಫ್ರೆಶ್ ಆದ ಚಕ್ಲಿ, ನಿಪ್ಪಟ್ಟು, ಡ್ರೈ ಫ್ರೂಟ್ಸ್ ಲಡ್ಡು, ಬೇಸನ್ ಲಡ್ಡು ಮತ್ತು ಅವಲಕ್ಕಿ ಚೂಡ, ಎಲ್ಲ ಥರದ ಚಟ್ನಿ ಪುಡಿಗಳು ಎಲ್ಲನೂ ಕೂಡ ನಾನು ಫ್ರೆಶ್ ಆಗಿ ಟೇಸ್ಟಿಯಾಗಿ ಮಾಡಿ ಕಳಿಸ್ಕೊಡ್ತೀನಿ. ಯಾರಿಗಾದರೂ ಬೇಕಿದ್ದರೆ ಈ ವಿಡಿಯೋ ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ ಇರ್ತೈತಿ, ಅಲ್ಲೇ ನನ್ನ ಫೋನ್ ನಂಬರನ್ನು ಕೊಟ್ಟಿರ್ತೀನಿ. ಖಂಡಿತವಾಗ್ಲೂ ಕಾಲ್ ಮಾಡಿ ನಿಮ್ಮ ಇನ್ಫಾರ್ಮೇಷನ್ ತಕ್ಕೋಬೋದು, ಇಲ್ಲ ವಾಟ್ಸಪ್ ಕೂಡ ಮಾಡ್ಬೋದು. ನಾನು ರಿಪ್ಲೈ ಮಾಡ್ತೀನಿ. ಏನಾದರೂ ಬೇಕಿದ್ದರೆ ಖಂಡಿತವಾಗ್ಲೂ ಆರ್ಡ್ರ್ ಮಾಡಿರಿ. ನಿಮಗೂ ಕೂಡ ನಾನು ಫ್ರೆಶ್ಶಾಗಿ ಟೇಸ್ಟಿಯಾಗಿ ಮಾಡಿ ಕಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಮುಖಾಂತರನೂ ಒಂದು ಸಪೋರ್ಟ್ ಮಾಡಿರಿ ಅಂತ ಹೇಳ್ತೀನಿ. ನೋಡಿರಿ, ಗಣೇಶ್ ಮಹಾರಾಜರು ನಿಜವಾಗ್ಲೂ ಮಹಾರಾಜರನ್ನೇ ಇದ್ದರು. ಮತ್ತು ವರ್ಷಕ್ಕಿಂತ ಈ ವರ್ಷ ಭಾಳ ದೊಡ್ಡವರು ಕೂಡ ಇದ್ದರು. ಎಷ್ಟೊಂದು ಮುದ್ದಾಗಿದ್ದಾರಂದ್ರೆ ಅದನ್ನು ನೋಡೋದು ಒಂದು ಕಣ್ ತುಂಬಿ ಬರ್ತಾವಂತಲೇ ಹೇಳ್ಬೋದು. ನಿಜವಾಗ್ಲೂ ನಿಮಗೆ ಹೆಂಗೆ ಅನ್ನಿಸ್ತು ಈ ಒಂದು ಬ್ಲಾಗ್ ಆಗಿರ್ಬೋದು, ಗಣೇಶ ಆಗಿರ್ಬೋದು, ಖಂಡಿತವಾಗ್ಲೂ ತಿಳಿಸ್ರಿ ಸ್ನೇಹಿತರೆ.